ನಾಳೆ ಪ್ಲಾನ್ ನಾಳೆಗೆ, ಇವತ್ತು ಪ್ಲಾನ್ ಇವತ್ತಿಗೆ. ಇವರು ಡ್ರೈವರ್.
ಏನ್ ಏನ್ ಮಾತಾಡ್ತಿದ್ಯಾ ನೀನು? ಹಾ?
ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಹತ್ರನೇ. ಸೊ ಇದು
ಹೆಂಗಿದೆ ನೋಡಿ, ವ್ಯೂ ನೋಡಿ, ಹಂಗೆ ಓ ಅಂತ.
ಫೋನ್ ಪಕ್ಕಂತ ಬಿದ್ದರೆ ಹೋಯ್ತು phone.
Vehicles, traffic, ಅದು ಇದು, ಡ್ಯೂಟಿ, ಬೈಸ್ಕೊಳ್ಳೋದು.
Guys, welcome back to my YouTube channel. So guys, ಇದು ಬಂದು ಮೇಲೆ ಇದು. ಸೊ ಮೇಲೆ ಕಾರ್ ಪಾರ್ಕಿಂಗು ಮತ್ತು ಬೈಕ್ ಪಾರ್ಕಿಂಗು. ಸೊ ಕಾರ್ ಈ ಕಡೆ ಪಾರ್ಕಿಂಗು. ಸೊ ಮೇಲೆ ಹೋಟೆಲಲ್ಲಿ ಸೊ ಅಲ್ಲೆಲ್ಲ ಸ್ಟೇಯಿಂಗ್ ಇದೆ. ಸೊ ಸ್ಟೇಯಿಂಗ್ ಇತ್ತಲ್ಲ ಗೊತ್ತಿಲ್ಲ. ಸೊ ಜಾಸ್ತಿ ಜನ ಬರಲ್ಲ ನೋಡಿ, ಇಲ್ಲಿ ಇದೆ ಕೋತಿ. ಸೊ ನೀವು ಸೊ ಇದು ಮೇಲೆ ಇಲ್ಲಿಂದ ಸೊ ಅಲ್ಲಿ ಅಲ್ಲಿ ಕೂತಿದಾರಲ್ಲ, ಅಲ್ಲಿಂದ ಹಿಂಗೆ ಹೋದರೆ ಕೆಳಗಡೆದು. ಸೊ ಇದು ಎಂಟ್ರೆನ್ಸ್ ಆ ಕಡೆ. ಸೊ ಇಷ್ಟೇ ಇರೋದು ಮೇಲೆ.
ಇಲ್ಲಿಂದ ಯಾರನ್ನ ಬಿದ್ದರೆ ಸತ್ರು. ಆದರೆ ಮಾತ್ರ ವ್ಯೂ, ಸನ್ಸೆಟ್, ಆಮೇಲೆ ಇಲ್ಲಿ ನಾವಂತೀವಿ ಮಂಜು ಅಂತ, ಮಂಜು ಬೀಳ್ತಾ ಐತೆ ಮತ್ತು ಸನ್ಸೆಟ್ ಆಗ್ತಾ ಐತೆ. ಮತ್ತು ಇಲ್ಲಿ ಕಾಡು ಎಲ್ಲ ಒಂದು ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್ ಗೈಸ್ ಇದೆಲ್ಲ.
ಸೊ ನೋಡಿ ಗೈಸ್, ಇದು ಮೇಲೆಯಿಂದ ವ್ಯೂ ಇದು. ಸೊ ಇಲ್ಲಿ ಇಲ್ಲಿಂದ ಜಾರಿ ಬಿತ್ತು ಅಂದರೆ ಅಷ್ಟೇ. ನೋಡಿ ಮೇಡಮ್, ಈಗ ಫೋಟೋ ತೆಗಿಬೇಕಂದ್ರೆ ಫೋಟೋ ತೆಗಿಯೋಣ. ಸೊ ಇಲ್ಲಿಂದ ಇಳಿಬೋದಾ ಕೆಳಗೆ? ಹಿಂಗಿದೆಯಾ ಈ ಪ್ಲೇಸಿಂದ ಇಳಿಯೋಕ್ಕೆ? ಹೋದ್ರೆ ಅಷ್ಟೇ, ಎಲ್ಲೊಂದು ಹೋಗ್ತೀವಿ. ಇಲ್ಲೆಲ್ಲ ಹೋಗಕ್ಕೆ ನೋಡಿ ಫುಲ್ಲು ಗಿಡ ಮರಗಳು ಹಂಗಿದೆ, ಫುಲ್ಲಾಗಿ ಮಸ್ತಾಗಿದೆ. ಸೊ ಮಂಜು ನೋಡಿ, ಸಾಯಂಕಾಲ ಟೈಮ್ ಆಗಿದೆ. ಸಾಯಂಕಾಲ ಟೈಮಿಗೆ ಮಂಜು ಮಂಜು ಸುತ್ಕೊಂಡಿದೆ. ಇನ್ನು ಬೆಳಗ್ಗೆ ಟೈಮ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಬೆಳಗ್ಗೆ ಟೈಮ್ ಬರೋದಿದ್ರೆ ಬೆಳಗ್ಗೆ ಟೈಮ್ ಬನ್ನಿ. ಜಾರೆಲ್ಲ ಬೀಳೋದೇ ಚಾನ್ಸ್ ಇಲ್ಲ. ಸೊ
ಓವರ್ ಕಾನ್ಫಿಡೆನ್ಸ್ ಇರ್ಬಾರ್ದಂತೆ.
ಓವರ್ ಕಾನ್ಫಿಡೆನ್ಸ್ ಅಂತೆಲ್ಲ ನಂಗೆ ಗೊತ್ತು. ಅಲ್ಲಿ ನನಗೆ ನಾನು ಇಲ್ಲಿ ಗ್ರಿಪ್ ಗ್ರಿಪ್ಪಲ್ಲೇ ನಿಂತಿರೋದು.
ಗ್ರಿಪ್ಪೇ ಅದು.
ಬಿಡೋಗೆಲ್ಲ ಚಾನ್ಸ್ ಇಲ್ಲ. ನಾವೆಲ್ಲ ಅಲ್ಲೆಲ್ಲ ಹೋಗಿ ಬಂದಿದ್ರಂತೆ. ಇದರ ನಮ್ಮೂರಲ್ಲೇ. ಸೊ ನಮ್ಮೂರೆಲ್ಲ ಗುಡ್ಡ ಮಾಮೂಲಿ ಸೇಮು, ಬಟ್ ಇಲ್ಲಿ ಸ್ವಲ್ಪ ಇದು ಪ್ರೊಫೆಷನಲ್ ಗುಡ್ಡ. ಇಲ್ಲಿ ಅಂದರೆ ಈ ಗುಡ್ಡ ತುಂಬ ಈ ನಮ್ಮ ಊರಲ್ಲಿ ಗುಡ್ಡದಾಗೆ ಜಾಸ್ತಿ ಗಿಡ ಮರಗಳಿರಲ್ಲ. ಸೊ ಈ ಇಲ್ಲಿ ಜಾಸ್ತಿ ಗಿಡ ಮರಗಳು ಜಾಸ್ತಿ ಇದ್ದಾವೆ. ಸೊ ಹಚ್ಚ ಹಸಿರಿಂದ ಜಾಸ್ತಿ ಇದೆ. ಸೊ ಮೇಡಮ್ ಒಂದು ಫೋಟೋ ಹಿಡಿದು ಹೋಗುವ. ಇದು ಬಂದು Boating. ಸೊ ಇಷ್ಟು Waterfalls ಇಲ್ಲಿದೆ. ವಾಟರ್ ಅಂದರೆ ಫಾಲ್ಸಲ್ಲಿದೆ, ವಾಟರ್ ಇಲ್ಲಿದೆ, ಕನ್ಫ್ಯೂಸ್ ಆಗಬೇಡಿ. ಸೊ ಅಲ್ಲಿ ಬಂದು Boating ಕೇಳೋಣ ಎಷ್ಟಿದೆ ಅಂತ. ಆಮೇಲೆ ಯಾರೂ ಇಲ್ಲ, ಈ ಹೋಗ್ಬೋದು. ಅಲ್ಲಿ ನಾನು ಒಬ್ಬನೇ ತುಳಿಬೇಕು, ಸುಸ್ತಾಗ್ಬಿಡುತ್ತೆ ಹಿಂಗೆ ಒಂದು ರೌಂಡ್ ಹೋಗ್ರಷ್ಟರಲ್ಲಿ. ಸೊ ಬನ್ನಿ ನೋಡೋಣ ಎಷ್ಟಾಗುತ್ತೆ ಏನಾಗುತ್ತೆ ಕೇಳಿಬಿಟ್ಟು.
ಫುಲ್ಲು ಕೋತಿಗಳು ಜಾಸ್ತಿ ಇದೆ. ಪಾಪ ಒಂದು ಪಾಪ.
ಹಾಂ ನೋಡಿ ಹೆಂಗೆ ನೋಡ್ತದೆ ಅಣ್ಣ, ಲುಕ್ ಲುಕ್ ಕೊಡ್ತಾನೆ ಲುಕ್ಕು. ಜಾಸ್ತಿ ಕೋತಿ ವಾ ನೋಡಿ, ನೋಡಿದ್ರಾ ಕೋತಿ ಹೆಂಗೆ ಎಗರಾಡ್ತಿದೆ? ಚಿಕ್ಕ ಚಿಕ್ಕ ಕೋತಿಗಳು, ಅದಕ್ಕೆ ಎಗರಾಡ್ದು ಇವಾಗ ಇವಾಗಿಂದನೇ ಕಲಿಯುತ್ತೆ ನೋಡಿ, ಚಿಕ್ಕ ಚಿಕ್ಕದಿಂದ ಹೆಂಗೆ ಎಗರುತ್ತೆ ಏನು ಕತೆ. ಸೊ ನೋಡಿ ಗೈಸ್, ಇದು ಇವು ವ್ಯೂ ನ್ಯೂಸ್ ಕೇಡ. ಸೊ ಇದು ಬಂದು Waterfalls ವ್ಯೂ, ಮಸ್ತಾಗಿದೆ.
ಚೆನ್ನಾಗಿದೆ.
ನಿಂದ ಆಗುತ್ತಾ ತುಳಿಯೋಕ್ಕಾಗುತ್ತಾ?
ಒಬ್ರು ಆಗುತ್ತೆ.
ಆಗುತ್ತೆ, ಹೋಗ್ಬೋದಾ? ಸೊ ಬನ್ನಿ ಮತ್ತೆ ಹಂಗಿದ್ರೆ ಹೋಗೋಣ ಬಾ. ಸೊ ಏನಿಲ್ಲ, ಜೀವನದಲ್ಲಿ ಎಲ್ಲ ಎಲ್ಲ ಮಾಡಬೇಕು. ಸೊ ನಾವು ಇಷ್ಟು ದಿನ ಅಂತ ಮಾಡಿಲ್ಲ, ಅದಕ್ಕೆ ಇನ್ಮೇಲೆ ಮಾಡೋಣ ಅಂತಿದ್ದೀವಿ. ಸೊ ಬನ್ನಿ ಕೇಳೋಣ, ಕೇಳಿಬಿಟ್ಟು ಹೋಗೋಣ. ಸೊ ಸಖತ್ತಾಗಿದೆ, ಬರ್ಬೋದು. ಇವಾಗ ಇಲ್ಲಿ ಸ್ವಲ್ಪ ಅದೇನೋ ಸೇಫ್ಟಿ ಕಂಫರ್ಟ್ ಅಂತ ಫೀಲ್ ಆಗುತ್ತೆ. ಆವಾಗಲೇ ಕೆಳಗಡೆ ಹೋಗಿದ್ವಲ್ಲ, ಆಗಿರಲಿಲ್ಲ. ರೆಡಿನಾ? ಸೊ ಗೈಸ್ ನೋಡಿ ಹೋಗ್ತಾ ಇದ್ದೀವಿ Boating.
ಇದು ಇದು ಬಂದ್ಬಿಟ್ಟು
ಇದು ರಿವರ್ಸ್ ಅಂತ ನೋಡಿ, ಇದು ಅಟ್ಲ್ ಪಟ್ಕ ಕಿಂದ ಕಾಲು ಕಾಲು
ಇದು ಬಂದ್ಬಿಟ್ಟು ತಿರುಗ್ಸೋದು ಗೇರು. ಇದು ನೋಡಿ, ಇವರು ಡ್ರೈವರ್.
ಗೇರೆಲ್ಲ ಲೆಫ್ಟ್ ರೈಟ್ ಹೋಗೋದು. ಸೊ ಯಾವ ಕಡೆ ಯಾವ ಕಡೆ ಡ್ರೈವರ್ ಅಲ್ಲ. ಮುಂಚೆ ಇಲ್ಲಿ ಯಡಿಯೂರು ಲೇಕಲ್ಲಿ ಹೋಗಿದ್ವಿ, ಇನ್ನಲ್ಲಿ ಹೋಗಿರ್ಲಿಲ್ಲ. ಸೊ ಬನ್ನಿ ಹೋಗೋಣ ಇವಾಗ. ಹಿಂಗಿಂದ ಹೋಗೋಣ ನಿಂಗೆ ಸ್ಟಾರ್ಟಾ?
ಹಾ ಹಾ ಓಕೆ.
ಗೈಸ್ ಬನ್ನಿ ಹೋಗೋಣ, ಸ್ಟಾರ್ಟ್ ಆಗುತ್ತೆ ಜರ್ನಿ ನಮ್ದು ಇವಾಗ. ಸ್ಟಾರ್ಟ್ ಆಗಿದೆ. ನೀ ತುಳಿಯಲ್ಲಿ
ಏ ನೀನ್ ರಿವರ್ಸ್ ತುಳಿತಾ ಇದೀಯಾ?
ಮುಂದೆ
ವಾವ್, ನಾನು ನೋಡಿ ತುಳಿತಾ ಇದ್ದೀನಿ.
ನಾನು ಹೇಳ್ಕೊಂಡು ಕರ್ಸ ಹೋಗ್ಬೇಕು. ಇವಾಗ ಅನಿಸ್ತದೆಲ್ಲ ಹೋಗ್ ನಾವು ಹೋಗ್ಬೇಕಾಗಿತ್ತು, ಹೋಗಿರ್ಲಿಲ್ಲ ಗಾಯ್ಸ್ ನಾವು ಇಷ್ಟು ದಿನ. ಸೊ ಯಾವಾಗಲೂ ನಾವು ಕೆಲಸ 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 ಅಂತ ಕೆಲಸದಲ್ಲೇ ಬಿಸಿ ಇರ್ತಿದ್ವಿ. ಸೊ ಹಂಗಾಗಿ ಮಿಸ್ ಆಗಿ ಫೋನ್ ಬಕ್ಕಂತ ಬಿದ್ದರೆ <laughs> ಹೋಯ್ತು ಫೋನು. ಹಂಗಾಗಿ ಖುಷಿಯಾಗಿರ್ಬೇಕು ಜೀವನದಲ್ಲಿ. ಸೊ ನೋಡಿ ಇದು ವ್ಯೂ ಬಂದು, ಸೊ ಇಲ್ಲ ಪಕ್ಕದಲ್ಲಿ ನೀರಿದೆ. ಸೊ ತುಳಿತಾ ಇದೆ ಮೇಡಮ್, ತುಳಿತಾ ಇದ್ದಾಳೆ. ಇದು ಹೆಂಗೆ ಹೆಂಗೆ ಹೋಗ್ತಾ ಇದೆ. ಇದು ಲೆಫ್ಟ್ ರೈಟ್ ಅಲ್ಲ, ಸೊ ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಬನ್ನಿ ಪರವಾಗಿಲ್ಲ,
ಆಮೇಲೆ ಅಲ್ಲೇ ಇದ್ಬಿಡ್ತಾರೆ, ಹೋಗಕ್ಕೆ ಹೆಂಗ?
ಇಲ್ಲೆಲ್ಲ ಹೋಗುತ್ತೆ ಹೋಗುತ್ತೆ, ಹೆಂಗಾದ್ರೂ ಹೋಗ್ಬೋದು.
ನೀನ್ ಈ ಕಡೆ ಹೋಗ್ಬೇಡ, ಆ ಕಡೆ ಹೋಗೋ.
ಸೊ ಅಲ್ಲಿ ಆ ವ್ಯೂ ನೋಡ್ತಾ ಇಲ್ಲಕ ಬೆಳ್ಳಕ್ಕಿ ಚುಕ್ಕಿ ಥೂ ಏನದು ಪಕ್ಷಿಗಳಿದೆ, ಅಲ್ಲಿ ಹೋಗೋಣ.
ಅದೇ ಹಂಗೋಗಣ, ಹಂಗ್ ಮಾಡು, ಈ ಕಡೆ ಈ ಕಡೆ ಮಾಡು, ಹೋಗುತ್ತೆ.
ಈ ಆ ಕಡೆ ಅಲ್ಲ, ಹಿಂಗೋಗಿ ಹಿಂಗೆ ಹಿಂಗೆ ಹೋಗೋಣ, ಈ ಕಡೆಯಿಂದ ಲೆಫ್ಟ್ಗೆ ಹೋಗಿ ರೈಟ್ಗೆ ಹೋಗೋಣ. ಸೊ ತುಳಿ, ಚೆನ್ನಾಗಿ ತುಳಿ. ಈ ಸ್ಟಾ ಸ್ಟಾರ್ಟಿಂಗ್ ಸೇ ಎಕ್ಸಸೈಸ್ ಇದು ಕಾಲು.
ಇದೊಂದು ಎಕ್ಸಸೈಸ್.
ಸೊ ಇನ್ನೂ ಸ್ವಲ್ಪ ನೋವು ಬರುತ್ತೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ.
ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಬೆಳ್ ಅದ್ ವಾಲ್ಕ್ ಟಚ್ ಗಿಚ್.
ಬಾಯಲ್ಲಿ ಒಂದು ಗಂಟೆ ಆಯ್ತು
ಹಿಂಗೆ ಫಸ್ಟ್. ಹ್ಮ್ ಅಲ್ಲಿ ಹೂವು ಎಲ್ಲ ಐತೆ ಗೊತ್ತಾ?
ಗಾಯ್ಸ್. ಹೂವು ಅದೇ ತಾವರಿ ಹೂವು.
ಹಾ,
ಈಗ ನೋಡಿ ನಾನು ಏನು ತುಳಿತಿಲ್ಲ, ಗಾಳಿಗೆ ಹೋಗ್ತಾ ಇದೆ ನೋಡ್ದಾ? ಈಗ ನಾನು ತುಳಿತಿಲ್ಲ,
ಫೋನ್ ಬರ್ತೈತೆ.
ಎಲ್ಲ ಹಾಕಿದೆ ನೋಡಿ,
ನಿನ್ನ ಹತ್ರನೂ ಇದೆ.
ಇಲ್ಲಿದೆ.
ಗಾಳಿ ಚಳಿ ಚಳಿ ಜಿಲ ಜಿಲ ಬಾಗುತ್ತೆ. ಏ ಮೆಲ್ಲಗ ಪುರ್ಪುರಿ నువ్వు అది.
ಆಯ್ತು.
ಹ್ಮ್ ದಂಡ.
ಈಗ ಇಷ್ಟೊತ್ತು ಒಂದು ಪೀಸ್ಫುಲ್ ಆಗಿ ಮೈಂಡ್ ರಿಫ್ರೆಶ್ಮೆಂಟ್ ತಗೊಳಕ್ಕೋಸ್ಕರ ಹೊರಗಡೆ ಬಂದಿದ್ದೀವಿ, ತಗೊಂಡಿದ್ದೀವಿ.
ಸೊ ಖುಷಿ ಆಯ್ತು ಅನ್ಸುತ್ತೆ ನನ್ನ ಪ್ರಕಾರ.
ಖುಷಿ ಆಯಿತು. ಇವಾಗ ಚಳಿ ಜಾಸ್ತಿ ಆಯ್ತೈತೆ. ಫಸ್ಟೇ ನನಗೆ ತಲೆ ನೋವು ಮತ್ತು ನೆಗಡಿ ಜಾಸ್ತಿ ಆಗಿದೆ ನಿನ್ನೆಯಿಂದ. ಇವಾಗ ಮತ್ತೆ ಚಳಿಗೆ ಇನ್ನೂ ಜಾಸ್ತಿ ಆಗುತ್ತೆ. ಆದ್ರೆ ಇವಾಗ ಹೋಗಿ ಆರಾಮಾಗಿ ಬಿಸಿ ಬಿಸಿ ಏನಾನ ಅಂತೀನಿ, ಟೀ ಮತ್ತು ಗೋಬಿ ಮಂಚೂರಿ ಆ ಥರ ಏನಾನ ತಿಂದ್ಬಿಟ್ಟು ಹೋಗೋಣ. ಮನೆಗೆ ಹೋಗಿ ರೆಸ್ಟ್ ಮಾಡೋಣ. ಮತ್ತು ನಾಳೆ ನೋಡೋಣ ನೆಕ್ಸ್ಟ್ ಏನು ಪ್ಲ್ಯಾನು. ಇಲ್ಲಾಂದ್ರೆ ರೆಸ್ಟ್ ಮಾಡೋಣ ಮನೆಗೆ, ಇಲ್ಲಾಂದರೆ ಡ್ಯೂಟಿಗೆ ಹೋಗೋಣ. ಏನಾನ ಒಂದು ಆಗಲಿ. ನಾಳೆ ಪ್ಲ್ಯಾನ್ ನಾಳೆಗೆ, ಇವತ್ತು ಪ್ಲ್ಯಾನ್ ಇವತ್ತಿಗೆ.
ಸೊ ಗೈಸ್ ಆಯ್ತು, ಇವಾಗ ಟೈಮ್ ಆಯಿತು ನನ್ನ ಪ್ರಕಾರ. ಸೊ ಇಲ್ಲಿ ಐದು ಐದುವರೆ ಲಾಸ್ಟ್ ಅಂತ ಹೇಳಿದ್ರೆ ಐದು ಹತ್ತು ಏನಾಯಿತು. ಸೊ ಇವಾಗ ನಾವು ಬಂದಿದ್ದು ಟೈಮ್ ಆಯಿತು. ಸೊ ಇವಾಗ ಹೋಗ್ಬಿಟ್ಟು ಸೊ ಗಾಡಿ ಈ ಗಾಡಿನ ಬಿಟ್ಟು ಗಾಡಿನ ಬಿಟ್ಟು ನಮ್ಮ ಬಾಡಿ ಹತ್ಕೊಂಡು ನಾವು ನಮ್ಮ ವೈಫ್ ಅವ್ರು ಕರ್ಕೊಂಡು ಸೊ ಹೋಗೋಣ ಬೇಗ. ಏನು ಇಲ್ಲಿಂದ ಒನ್ ಅವರ್ ಒನ್ ಅವರ್ ಇನ್ನೂ ಆಗಲ್ಲ, ಒಂದು ತರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಹತ್ರನೇ. ಸೊ ಇದು ಪ್ಲೇಸ್ ಬಂದು ಮುತ್ಯಾಲ ಮಡುಗು ಅಂತ. ಸೊ ಆನೇಕಲ್ಲಿಗೆ ಹತ್ರ ಆಗುತ್ತೆ. ಸೊ ಆನೇಕ ನೀವು ಬಸ್ಸಲ್ಲಿ ಬರಬೇಕಾದ್ರೆ ಆನೇಕಲ್ಲಿಂದ ಬಂದು ಆನೇಕಲ್ ಜಿಗಣಿ ರೋಡ್, ಆನೇಕಲ್ ಜಿಗಣಿ ರೋಡಲ್ಲಿ ಬರೋದಿದು.
ಆನೆಕಲ್ ಜಿಮ್ಗೆ ಸ್ವಲ್ಪ
ಸೊ ಯಾರಾದ್ರು ಬರಂಗಿದ್ರೆ ಬ ಇಲ್ಲಿ ನನ್ನ ಪ್ರಕಾರ ಟ್ರಾವೆಲಿಂಗ್ ಇದು ಏನಿಲ್ಲ. ಇಲ್ಲಿ ಬಂದರೆ ಆಟೋಕ್ಕೆ ನೀವು ಆಟೋ ಮಾಡ್ಕೊ ಬರ್ಬೇಕಿಲ್ಲ, ಓನ ವೆಹಿಕಲ್ ಇದ್ದರೆ. ಸೊ ಬೈಕಲ್ಲಿದ್ದರೆ ಬೈಕಲ್ಲಿ ಬರ್ಬೋದು, ಇಲ್ಲ ಕಾರ್ ಇರೋ ಕಾರಲ್ಲಿ ಬರ್ಬೋದು. ಸೊ ನಮ್ಮದು ಸಜೆಷನ್ ಏನಂದರೆ ಆಲ್ಮ ಆದಷ್ಟು ಬಂದ್ರೇನು ಫ್ರೆಂಡ್ ಜೊತೆ ಬನ್ನಿ. ಸೊ ಒಬ್ಬರೇ ಎಲ್ಲ ಬರೋಕೆ ಹೋಗಬೇಡಿ, ಆ ಕಡೆ ಹೋಗ್ತಿದ್ದೆ ಒಬ್ಬರೇ ಒಬ್ಬರೇ ಎಲ್ಲ ಬರೋಕೆ ಹೋಗ್ಬೇಡಿ. ಸೊ ಫ್ರೆಂಡ್ ಜೊತೆ ಬಂದರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಇದು ನಮ್ಮ ಸಜೆಷನ್ ಅಂತ ಹೇಳ್ತಾ. ಬಟ್ ಚೆನ್ನಾಗಿದೆ ಪ್ಲೇಸ್, ಚೆನ್ನಾಗಿದೆ, ತುಂಬ ಪೀಸ್ ಆಗಿದೆ, ಆರಾಮಾಗಿರ್ಬೋದು. ಸೊ ಆರಾಮಾಗಿ ಒಂದು ಒಂದು ಎರಡು ಮೂರು ಅವರ್ ಆರಾಮಾಗಿ ಮಸ್ತ್ ಮಜಾ ಮಾಡ್ಕೊಂಡು, ಸೊ ಊಟ ಗೀಟ ಇದ್ದರೆ ಮನೆಯಿಂದ ಊಟ ಮಾಡ್ಕೊಂಡು ತಿಂದು ಸೊ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ. ಸೊ ಬನ್ನಿ ಹೋಗೋಣ. ಸೊ ನಮಗೂ ಟೈಮ್ ಆಯಿತು. ಸೊ ಮತ್ತು ಇನ್ನೂ ಲೇಟಾಗೋದ್ರೆ ಚಳಿ ಬೇರೆ ಜಾಸ್ತಿ ಅಲ್ಲ. ಸೊ ಹಂಗಾಗಿ ಯಾಕೆ ಬೇಡ ಅಂತೇಳಿ ಹೋಗ್ಬಿಟ್ಟು ಬೇಗ ಹೋಗೋಣ ಬನ್ನಿ.
ಹೀಗೆ ಸ್ವೆಟ್ರ್ ಹಾಕೊಂಡು ಹೋಗ್ತೀವಿ. ಕಾಟನ್ ಇಕ್ಕೊಬಿಟ್ಟಿದ್ದೀನಿ, ಅಷ್ಟು ಚಳಿ ತಿಂತಾ ಇದ್ದೀನಿ.
ಅಂದ್ರೆ ಪರವಾಗಿಲ್ಲ, ಇವ್ರು ಇವ್ರ ಸಂಖ್ಯೆ ಜಾಸ್ತಿ ಇದೆ. ಸೊ ಇವ್ ಇವ್ರು ಆಡಿದ್ದೆ ಆಟಗಳು. ಸೊ ಮಿಸ್ ಆಗಿ ಇವ್ರ ಮುಂದೆ ಏನಾದರೂ ಹಣ್ಣು ಗಿಣ್ಣು ತಿಂದ್ರೆ ಅಷ್ಟೇ ಕಿತ್ಕೊಂಡು ಹೋಗ್ಬಿಡುತ್ತೆ. ಸೊ ಬನ್ನಿ ಆಯಿತು, ತುಂಬ ಪೀಸ್ಫುಲ್ ಆಗಿದೆ. ಎಲ್ಲ ನಾನು ಅಂದವೆ ಹೊಟ್ಟೆ ಹಸು, ಮಧ್ಯಾಹ್ನ ಬೆಳಗ್ಗೆ ತಿಂದಿಲ್ಲ, ಬೆಳಗ್ಗೆ ತಿಂದವ್ರು ಬೆಳಗ್ಗೆ ಅಂದರೆ ಲೇಟಾಗಿ ತಿಂದಿದ್ದೆ. ಸೊ ಇವಾಗ ಹೋಗ್ಬಿಟ್ಟು ಎಲ್ಲ ಅಂದವೆ ಒಂದು ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋದರೆ ಮನೆಗೆ ಹೋಗಿ ಮಸ್ತಾಗಿ ನಿದ್ದೆ ಮಾಡಿಬಿಟ್ರೆ ಇವತ್ತಿಂದ ಆಯಿತು. ಸೊ ನಾಳೆ ಬೆಳಗ್ಗೆ ಬೇರೆ ಪ್ಲೇಸ್ ಹೋಗ್ತಾ ಇದ್ವಿ. ಸೊ ಸ್ಟೇ ಟ್ಯೂನ್. ಸೊ ನಾಳೆ ದೇವಸ್ಥಾನಕ್ಕೆ ಹೋಗೋಣ. ಸೊ ನಾಳೆ ಆಧ್ಯಾತ್ಮಿಕ ಕ್ಷೇತ್ರ. ಇವತ್ತು ಬಂದು ಒಂದು ಪೀಸ್ಫುಲ್ಲಾಗಿ ಹೊರಗಡೆ ಬಂದಿದ್ದು, ನಾಳೆ ಟೆಂಪಲ್ಗೆ ಹೋಗೋಣ. ಸೊ ಬನ್ನಿ ಮತ್ತೆ ಹೋಗಿ ನೆಕ್ಸ್ಟ್ ಆನ್ the way ಸಿಗೋಣ.
ಎಲ್ಲ ಮುಗೀತು, ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಓಕೆನಾ? ಪ್ಯೂರ್ ಸಿಟಿ ಅಂತೆ, ಪ್ಯೂರ್ ಸಿಟಿ. ಮತ್ತೆ ಇಲ್ಲಿ ನೀರು, ಇಲ್ಲೇ Boating ಎಲ್ಲ ಆಗಿದೆ ಇವಾಗ. ಮತ್ತೆ ನೆಕ್ಸ್ಟ್ ಚಳಿ, ಫುಲ್ ಚಳಿ. ಇವರು ಜರ್ಕಿನ್ ಹಾಕೊಂಡಿದ್ದಾರೆ, ನಾನು ಸ್ವೆಟರ್ ಹಾಕೊಂಡಿದ್ದೀನಿ. ಇವಾಗೆಲ್ಲ ಹೋಗ್ತಾ ಇದೀವಿ. ನೋಡಿ ನೋಡಿ, ಈ ದಾರಿ ಎಲ್ಲ ನೋಡಿದ್ರೆ ಭಯ ಆಗುತ್ತೆ.
ನೋಡಿ ಫುಲ್ಲು ಇದು ಇವರು ಕ್ಯಾಪ್ ಹಾಕಬಿಟ್ಟಿದ್ದಾರೆ ಚಳಿಗೆ. ನೋಡಿ ನಾನು ಸ್ವೆಟರ್ ಹಾಕೊಂಬಿಟ್ಟೆ ಚಳಿಗೆ. ಇದು ಇವಾಗ ಕ್ಯಾಪು ಹಾಕೊಂತೀನಿ. ತುಂಬಾ ಚಳಿ, ಆದ್ರೆ ಒಂದು ಪೀಸ್ಫುಲ್ ಆಗಿ ಔಟ್ ಸೈಡ್ ಇದೆ
ಜೋರಾಗಿ ಮಾತಾಡ.
ವೆಹಿಕಲ್ಸು, ಟ್ರಾಫಿಕ್ಕು, ಅದು ಇದು ಡ್ಯೂಟಿ, ಬೈಸ್ಕೊಳ್ಳೋದು ಅದೆಲ್ಲ ಬಿಟ್ಟು ನೆಮ್ಮದಿಯಾಗಿ ಒಂದು ಒಂದು ಟೂ ಅವರ್ಸ್ ತ್ರೀ ಅವರ್ಸು ಆಚೆ ಬೆಂಗಳೂರಿಂದ ಆಚೆ ಬಂದು ಸ್ಪೆಂಡ್ ಮಾಡಿ ಹೋಗ್ತಾ ಇದ್ದೀನಿ. ನಾನು ಚಳಿಗೆ ಕಾಟನ್ ಎಲ್ಲ ಇಕ್ಕೊಬಿಟ್ಟಿದ್ದೀನಿ, ಯಾಕಂದರೆ ನನಗೆ ಹುಷಾರಿಲ್ಲ, ಹಂಗಾಗಿ ನಾನು ಕಾಟನ್ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗಲೂ ತುಂಬ ಜನ ಬರ್ತಾವ್ರೆ, ಆದರೆ ಇವರೆಲ್ಲ ಬರೋದು ಕುಡಿಯೋಕ್ಕಷ್ಟೇ. ಆಮೇಲೆ ನೋಡಿ ನನ್ನ ಹಿಂದ್ ಹೆಂಗಿದೆ ನೋಡಿ, ವ್ಯೂ ನೋಡಿ ಹಂಗೆ ಓ ಅಂತ. ಮತ್ತೆ ಆ ಬೋಟ್ ಎಲ್ಲ ಓಡಿಸ್ದೆ ಅಲ್ವಾ, ಅವಾಗ ನನ್ನ ಪ್ಯಾಂಟ್ ಎಲ್ಲ ಗ್ರೀಸ್ ಆಗೋಯ್ತು, ನಂದು ಆಗೋಯ್ತು, ಅವ್ರದ್ದು ಆಗಿದೆ. ಅದು ಬೇರೆ ಬೆಳ್ಳೆ ಪ್ಯಾಂಟು, ಬ್ಲೂ ಪ್ಯಾಂಟ್ಸ್ ಬೇರೆ. ಹೋಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ ಮನೆಗೆ ಹೋಗಿ. ಹೋಗಿಲ್ಲ ಅಂದ್ರೆ ಹೋಗಿಸ್ಬೇಕು, ಏನು ಮಾಡೋಕ್ಕಾಗಲ್ಲ, ಹೋಗೋಣ. ಹೋಗ್ತಾ ಇದೀವಿ ಮನೆಗೆ, ಫುಲ್ ಕತ್ಲಾಗ್ಬಿಟ್ಟಿದೆ. ಹೋಗ್ತಾನೆ ಇದೀವಿ ಹೋಗ್ತಾನೆ ಇದೀವಿ. ಅಲ್ಲ ಐದುವರೆಗೆ ಬಿಟ್ವಿ, ಆರೂವರೆ ಆಗಿದೆ. ಇನ್ನೊಂದು ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ಮನೆಗೆ ಹೋಗ್ಬಿಡ್ತೀವಿ. ಮನೆಗೆ ಹೋಗಿ ಮಾತಾಡೋಣ. ಆದ್ರೆ ಮಾತ್ರ ಗೈಸ್ ಏನ್ ಚಳಿ ಅಂದ್ರೆ ಚಳಿ, ಬಾಬಾ ಬಾಬಾ ಈಚೆ ಬರಾಕಾಗಲ್ಲ. ಇದ್ರ ಬದಲು ಮನೇಲಿ ಏನಾನ ಚೆನ್ನಾಗಿ ಟೇಸ್ಟ್ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಕೊಂಡು ಮಲ್ ಮಲ್ಕೊಂಡು ಬಿಗ್ ಬಾಸು ಇಲ್ಲಾಂದ್ರೆ ಮೂವೀಸು ನೋಡ್ಕೊಂಡು ಆರಾಮಾಗಿರ್ಬೋದು. ಲೈಫಲ್ಲಿ ಮೆಮೊರೀಸ್ ಇರ್ಬೇಕಲ್ವ, ಹಂಗಾಗಿ ಈಚೆ ಬಂದು ಸ್ವಲ್ಪ ಮೈಂಡ್ಗೆ ರಿಫ್ರೆಶ್ಮೆಂಟ್ ಕೊಟ್ಟು ಹೋಗೋದು. ಮನೇಲಿ ಹೋಗಿ ಸಿಗೋಣ.
ಗೈಸ್ ಮನೆಗೆ ಹೋಗಿ ಬಂದ್ವಿ. ಸೊ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಭಯ ಆಯಿತು, ಫಸ್ಟ್ ಟೈಮ್ ನಾವು ಅಲ್ಲಿ ಹೋಗಿದ್ದು. ಇನ್ನೊಂದು ಏನಕ್ಕೆ ಭಯ ಅಂದರೆ ಅಲ್ಲಿ ಮಾಮೂಲಿ ಯಾರೂ ಇರಲಿಲ್ಲ. ಸೊ ನಾನು ಇವಳು ಕರ್ಕೊಂಡು ಹೋಗಿದ್ದರಿಂದ ಒಂದು ಸ್ವಲ್ಪ ಭಯ ಆಯಿತು. ಅದು ಬಿಟ್ಟರೆ ಎಲ್ಲ ನಾರ್ಮಲ್. ಆಮೇಲೆ ಅಲ್ಲಿಂದ ಬಂದು Boating ಹೋಗುವಾಗ ಅಲ್ಲಿ ಆರಾಮಾಗಿ ಮಸ್ತ್ ಇತ್ತು ಅಲ್ಲಿ. ಅದು ಜಾಸ್ತಿ ಚಳಿ ಇತ್ತು. ಸೊ ಓವರಾಲ್ ಓಕೆ, ಯಾರಾದರೂ ಹೋಗಿದ್ರೆ ಫ್ರೆಂಡ್ ನಮ್ಮ ಸಜೆಷನ್ ಅಂದರೆ ಮತ್ತೆ ಅದು ಹೇಳ್ತಾ ಇರೋದು ಫ್ರೆಂಡ್ ಜೊತೆ ಅಂತ ಹೇಳ್ತಾ. ಸೊ ಈ ವ್ಲಾಗ್ ಇಲ್ಲಿ ಏನು ಮಾಡ್ತೀನಿ.
ಚೆನ್ನಾಗಿತ್ತು, ಟಯರ್ಡ್ ಆಗಿದ್ದೀನಿ, ಸ್ನ್ಯಾಕ್ಸ್ ತಂದಿದ್ದೀನಿ, ತಿನ್ಬಿಟ್ಟು ರೆಸ್ಟ್ ಮಾಡ್ಬೇಕಾ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.
ಸೊ ಗೈಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ Subscribe ಮಾಡ್ಕೊಂಡ್ರೆ Subscribe ಮಾಡ್ಕೊಳ್ಳಿ, ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ bye, take care, good night.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.